ನಮಸ್ಕಾರ ಸ್ನೇಹಿತರೆ, Gruhalakshmi Yojana ಗೆ ಸಂಬಂಧಿಸಿದಂತೆ ಎಲ್ಲರ ಮನಸ್ಸಿನಲ್ಲಿ ದೊಡ್ಡ ಕುತೂಹಲ ಇತ್ತು. ವಿಶೇಷವಾಗಿ ಗೌರಿ ಗಣೇಶ ಹಬ್ಬಕ್ಕೆ ಹಣ ಬಿಡುಗಡೆಯಾಗುತ್ತದೆಯೇ ಎಂದು ಬಹಳ ಜನ ನಿರೀಕ್ಷೆ ಮಾಡಿದ್ದರು. ಆದರೆ ಸರ್ಕಾರದಿಂದ ಯಾವುದೇ ಹಬ್ಬದ ವಿಶೇಷ ಬಿಡುಗಡೆ ಆಗಲಿಲ್ಲ. ಸರ್ಕಾರವು ತನ್ನ ನಿಯಮಿತ ವೇಳಾಪಟ್ಟಿಯ ಪ್ರಕಾರವೇ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ. ಹೀಗಾಗಿ ಈಗ ಜನರು ನಮಗೆ ಯಾವಾಗ ಖಾತೆಗೆ ಹಣ ಬರುತ್ತದೆ ಎಂಬ ಪ್ರಶ್ನೆಯನ್ನ ಕೇಳುತ್ತಿದ್ದಾರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ತಿಳಿಯಬೇಕಾದದ್ದು ಏನೆಂದರೆ, ಸರ್ಕಾರವು ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಹಣ ಬಿಡುಗಡೆ ಮಾಡಿದೆ. ಆದರೆ ತಕ್ಷಣವೇ ಎಲ್ಲರ ಖಾತೆಗೆ ಜಮಾ ಆಗುವುದಿಲ್ಲ. ಈ ಪ್ರಕ್ರಿಯೆ ಎರಡರಿಂದ ಮೂರು ದಿನಗಳ ಕಾಲ ನಡೆಯುತ್ತದೆ. ಹೀಗಾಗಿ ನೀವು ಖಂಡಿತವಾಗಿಯೂ ಚಿಂತೆ ಮಾಡಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಏಕೆಂದರೆ ಎಲ್ಲ ವಿವರಗಳನ್ನು ಕೂಡ ಕೊನೆಯವರೆಗೂ ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಈಗ ಕೆಲವರಿಗೆ ಹಣ ಈಗಾಗಲೇ ಖಾತೆಗೆ ಬಂದಿರುವುದು ವರದಿಯಾಗಿದೆ. ಆದರೆ ಇನ್ನೂ ಅನೇಕ ಜನರಿಗೆ ಹಣ ಬರಬೇಕಿದೆ. ಇದರ ಮುಖ್ಯ ಕಾರಣವೆಂದರೆ ಬ್ಯಾಂಕ್ ಪ್ರಕ್ರಿಯೆ ಸಮಯ. ಸರ್ಕಾರದಿಂದ ಹಣ ಹೊರಗೆ ಬಂದರೂ ಕೂಡ ಅದು ಬ್ಯಾಂಕ್ಗಳ ಮೂಲಕ ಮಹಿಳೆಯರ ಖಾತೆಗೆ ತಲುಪಲು ಎರಡರಿಂದ ನಾಲ್ಕು ದಿನಗಳು ಬೇಕಾಗುತ್ತದೆ. ಹೀಗಾಗಿ ಸ್ನೇಹಿತರೆ, ನೀವು ಇಪ್ಪತ್ತಾರರಂದು ಸರ್ಕಾರ ಬಿಡುಗಡೆ ಮಾಡಿದೆ ಎಂದು ಕೇಳಿದ ತಕ್ಷಣ ಹಣ ಬಂದಿಲ್ಲ ಎಂದು ನೀವು ಆತಂಕ ಪಡುವ ಅಗತ್ಯವಿಲ್ಲ. ಸರ್ಕಾರದಿಂದ ಬಿಡುಗಡೆಯಾದ ನಂತರ ಬ್ಯಾಂಕ್ ಪ್ರಕ್ರಿಯೆ ಪ್ರಕಾರ ಎಲ್ಲರಿಗೂ ಕೂಡ ಕ್ರಮವಾಗಿ ಹಣ ಜಮಾ ಆಗುತ್ತದೆ. ಇನ್ನು ಕೆಲವರು ಹಬ್ಬಕ್ಕೆ ಹಣ ಸಿಗಲಿಲ್ಲ, ಹೀಗಾಗಿ ಈ ಬಾರಿಯೂ ಕೂಡ ಸಮಸ್ಯೆ ಆಗುತ್ತದೆಯೇ ಎಂದು ಕೇಳುತ್ತಿದ್ದಾರೆ. ಆದರೆ ಸರ್ಕಾರದಿಂದಲೇ ಸ್ಪಷ್ಟನೆ ಬಂದಿದೆ, ಹಬ್ಬಕ್ಕಾಗಿ ಯಾವುದೇ ವಿಶೇಷ ಬಿಡುಗಡೆ ಇಲ್ಲ. ಆದರೆ ನಿಯಮಿತ ಬಿಡುಗಡೆ ಈಗಾಗಲೇ ಪ್ರಾರಂಭವಾಗಿದೆ. ಆದ್ದರಿಂದ ನೀವು ಶಾಂತವಾಗಿರಬಹುದು ಎಂದು ಹೇಳಿದ್ದಾರೆ. ಇನ್ನೊಂದು ಮುಖ್ಯ ವಿಷಯವೇನೆಂದರೆ, ಕೆಲವರು ತಮ್ಮ ಖಾತೆಯನ್ನ ನಿಯಮಿತವಾಗಿ ಚೆಕ್ ಮಾಡುತ್ತಿಲ್ಲ. ಸ್ನೇಹಿತರೆ, ನೀವು ಹಣ ಬಂದಿದೆ ಎಂದು ತಿಳಿಯಲು ಕೇವಲ ಎಸ್ ಎಂ ಎಸ್ ಮೇಲೆ ಅವಲಂಬಿಸಬೇಡಿ. ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅಥವಾ ಆನ್ಲೈನ್ ನೆಟ್ ಬ್ಯಾಂಕಿಂಗ್ ಮೂಲಕ ಪರಿಶೀಲನೆ ಮಾಡುವುದು ಉತ್ತಮ. ಕೆಲವರಿಗೆ ಆಗಸ್ಟ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಹಣ ತಲುಪಿದೆ. ಇನ್ನು ಕೆಲವರಿಗೆ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತರಂದು ತಲುಪಬಹುದು. ಇನ್ನು ಕೆಲವು ಖಾತೆಗಳಲ್ಲಿ ಸೆಪ್ಟೆಂಬರ್ ಒಂದು ಅಥವಾ ಎರಡರೊಳಗೆ ಖಂಡಿತವಾಗಿಯೂ ತಲುಪುತ್ತದೆ. ಈ ಪ್ರಕ್ರಿಯೆ ಎಲ್ಲರಿಗೂ ಕೂಡ ಒಂದೇ ದಿನ ಆಗೋದಿಲ್ಲ. ಹೀಗಾಗಿ ಸ್ವಲ್ಪ ತಾಳ್ಮೆ ಇಟ್ಟುಕೊಳ್ಳಬೇಕು. ಸರ್ಕಾರವು ಯಾವಾಗಲೂ ಕೂಡ ತನ್ನ ಮಾತಿಗೆ ನಿಷ್ಠವಾಗಿಯೇ ಇರುತ್ತದೆ. ಹೀಗಾಗಿ ನೀವು ಪಡೆದಿರುವ ಹಕ್ಕಿನ ಹಣ ಖಂಡಿತವಾಗಿಯೂ ನಿಮ್ಮ ಕೈಗೆ ಬರುತ್ತದೆ. ಕೇವಲ ಸಮಯ ವ್ಯತ್ಯಾಸ ಮಾತ್ರ ಇದೆ ಅಷ್ಟೇ. ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ತಪ್ಪು ಸುದ್ದಿಗಳನ್ನು ಹರಡುತ್ತಿದ್ದಾರೆ, ಸರ್ಕಾರ ಹಣವೇ ಬಿಡಲಿಲ್ಲ ಎಂಬಂತೆ. ಆದರೆ ಇದು ನಿಜವಲ್ಲ. ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಹೀಗಾಗಿ ನೀವು ತಪ್ಪು ಮಾಹಿತಿಗೆ ಬಲಿಯಾಗಬೇಡಿ. ಇನ್ನೂ ಒಂದು ವಿಚಾರ ಎಂದರೆ, ಕೆಲವೊಮ್ಮೆ ಬ್ಯಾಂಕ್ ಸರ್ವರ್ ಸಮಸ್ಯೆಯಿಂದಾಗಿ ಎಸ್ ಎಂ ಎಸ್ ತಡವಾಗಿ ಬರುತ್ತದೆ. ಅಂದರೆ ನಿಮ್ಮ ಖಾತೆಗೆ ಹಣ ಜಮಾ ಆಗಿದ್ದರೂ ಕೂಡ ಎಸ್ ಎಂ ಎಸ್ ನಿಮಗೆ ತಡವಾಗಿ ತಲುಪಬಹುದು. ಹೀಗಾಗಿ ಕೇವಲ ಎಸ್ ಎಂ ಎಸ್ ನೋಡಿಕೊಂಡು ನೀವು ನಿರ್ಧಾರ ಮಾಡಬೇಡಿ. ಈಗ ಬಹಳ ಜನರು ಪ್ರಶ್ನಿಸುತ್ತಿರುವ ಮತ್ತೊಂದು ವಿಷಯ ಎಂದರೆ, ನನಗೆ ಹಿಂದಿನ ಕಂತು ಬರಲಿಲ್ಲ, ಈ ಬಾರಿಯಾದರೂ ಬರುತ್ತಾ ಅಂತ ಕೇಳುತ್ತಿದ್ದಾರೆ. ಸ್ನೇಹಿತರೆ, ನೀವು ಹಿಂದಿನ ಎಲ್ಲ ದಾಖಲೆಗಳನ್ನು ಸರಿಯಾಗಿ ಮಾಡಿದ್ದರೆ ಈ ಬಾರಿ ಕೂಡ ಹಣ ತಪ್ಪದೆ ಬರುತ್ತದೆ. ಆದರೆ ಯಾರಾದರೂ ದಾಖಲೆ ತೊಂದರೆಗಳಿಂದಾಗಿ ಹಿಂದಿನ ಕಂತು ತಪ್ಪಿದ್ದರೆ ಮೊದಲು ಆ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳಬೇಕು. ಉದಾಹರಣೆಗೆ Aadhaar link, bank I F S C code, ಖಾತೆ ವಿವರಗಳು ಇವು ಸರಿಯಾಗಿಲ್ಲದಿದ್ದರೆ ತೊಂದರೆ ಆಗುತ್ತದೆ. ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಮಹಿಳೆಯರು ತಮ್ಮ ಖಾತೆಗೆ ಹಣ ಬರುವುದರಿಂದಾಗಿ ಖಚಿತಪಡಿಸಿಕೊಂಡಿದ್ದಾರೆ. ಇದರಿಂದ ಸರ್ಕಾರದಿಂದ ಬಿಡುಗಡೆ ಆಗಿದೆ ಎಂಬ ಸ್ಪಷ್ಟ ಮಾಹಿತಿ ಸಿಕ್ಕಿದೆ. ಇನ್ನು ಕೆಲವರು ಹಣ ಬರುತ್ತದೆ, ಆದರೆ ಕಡಿಮೆ ಮೊತ್ತ ಬರುತ್ತದೆ ಎಂದು ಹೇಳುತ್ತಿದ್ದಾರೆ. ಆದರೆ Gruhalakshmi Yojana ಯ ಪ್ರಕಾರ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಎರಡು ಸಾವಿರ ರೂಪಾಯಿ ಪ್ರತಿ ಮಾಸದಂತೆ ಸಿಗುತ್ತದೆ. ಅದು ಕಡಿಮೆ ಆಗುವ ಸಾಧ್ಯತೆಯೇ ಇಲ್ಲ. ಕೆಲವರು ಬ್ಯಾಂಕ್ನಲ್ಲಿ ಸಾಲ ತೆಗೆದುಕೊಂಡಿದ್ದಾರೆ. ಆ ಕಾರಣದಿಂದಾಗಿ ಕ್ರೆಡಿಟ್ ಆದ ಹಣವನ್ನು ಬ್ಯಾಂಕ್ ಕಡಿತಗೊಳಿಸಬಹುದು. ಹೀಗಾಗಿ ನೀವು ಖಾತೆಗೆ ಹಣ ಬಂದಿಲ್ಲವೆಂದು ಭಾವಿಸಬೇಡಿ. ಮೊದಲು ನಿಮ್ಮ ಲೋನನ್ನ ವಿವರಗಳನ್ನು ನೀವು ಪರಿಶೀಲಿಸಬೇಕು. ಸರ್ಕಾರದಿಂದ ಯಾವುದೇ ಮಹಿಳೆಯನ್ನ ಬಿಟ್ಟು ಹೋಗುವ ಉದ್ದೇಶವಿಲ್ಲ. ಪ್ರತಿಯೊಬ್ಬ ಅರ್ಹ ಮಹಿಳೆಗೂ ಕೂಡ ಹಣ ತಲುಪುವವರೆಗೂ ಈ ಪ್ರಕ್ರಿಯೆ ನಡೆಯುತ್ತಲೇ ಇರುತ್ತದೆ. ಸೆಪ್ಟೆಂಬರ್ ಒಂದಕ್ಕೆ ಬಂದಿರುವುದರಿಂದ ಈಗ ಉಳಿದ ಎಲ್ಲರಿಗೂ ಕೂಡ ಎರಡು ಅಥವಾ ಮೂರು ದಿನಗಳಲ್ಲಿ ಖಂಡಿತವಾಗಿಯೂ ತಲುಪುತ್ತದೆ. ಅಂದರೆ ಸೆಪ್ಟೆಂಬರ್ ಎರಡು ಅಥವಾ ಮೂರರ ಒಳಗೆ ಹೆಚ್ಚಿನವರಿಗೂ ಕೂಡ ಎಲ್ಲರ ಖಾತೆಗಳಿಗೂ ಕೂಡ ಖಚಿತವಾಗಿ ಹಣ ತಲುಪುತ್ತದೆ. ಇನ್ನೊಂದು ಮುಖ್ಯ ವಿಷಯ ಎಂದರೆ, ಸರ್ಕಾರ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ನೀಡುತ್ತದೆ. ಹೀಗಾಗಿ ನೀವು ಯಾವುದೇ ಅನುಮಾನ ಇದ್ದರೆ ಅಧಿಕೃತ ಮಾಹಿತಿಗಾಗಿ ನೀವು ವೆಬ್ಸೈಟನ್ನು ನೋಡಬಹುದು. ಕೆಲವು ಮಹಿಳೆಯರು ತಮ್ಮ ಪಾಸ್ಬುಕ್ನಲ್ಲಿ ಸಬ್ಸಿಡಿ ಕ್ರೆಡಿಟ್ ಎಂದು ಬರುತ್ತದೆ, ಆದರೆ ಗೃಹಲಕ್ಷ್ಮಿ ಎಂದು ಬರುವುದಿಲ್ಲ ಎಂದು ಗೊಂದಲಗೊಳಗಾಗಿದ್ದಾರೆ. ಸ್ನೇಹಿತರೆ, ಸರ್ಕಾರವು ಬ್ಯಾಂಕ್ ಮೂಲಕ ಹಣ ವರ್ಗಾವಣೆ ಮಾಡುವುದರಿಂದ ಅಲ್ಲಿ ವಿಭಿನ್ನವಾಗಿ ತೋರಬಹುದು, ಆದರೆ ಆ ಹಣ ಗೃಹಲಕ್ಷ್ಮಿಯದ್ದೇ ಆಗಿರುತ್ತದೆ. ಹೀಗಾಗಿ ನೀವು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಿ. ಇನ್ನೊಂದು ಸಮಸ್ಯೆ ಎಂದರೆ, ಕೆಲವು ಬ್ಯಾಂಕ್ಗಳಲ್ಲಿ ಸರ್ವರ್ ನಿಧಾನವಾಗಿರುವುದರಿಂದ ಪಾಸ್ಬುಕ್ನಲ್ಲಿ ಎಂಟ್ರಿ ತಡವಾಗಿ ತೋರಿಸುತ್ತದೆ. ನೀವು ಪಾಸ್ಬುಕ್ನಲ್ಲಿ ಹಣ ಕಾಣದೇ ಇದ್ದರೂ ಕೂಡ ಕೆಲ ಗಂಟೆಗಳ ನಂತರ ಅಥವಾ ಒಂದು ದಿನದ ನಂತರ ಅದು ತೋರಬಹುದು. ಸರ್ಕಾರದಿಂದ ಈಗಾಗಲೇ ಈ ಯೋಜನೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿದ್ದಾರೆ. ಅಂದರೆ ಕೇವಲ ಒಂದು ಅಥವಾ ಎರಡು ತಿಂಗಳಿಗೆ ಮಾತ್ರವಲ್ಲ, ಸಂಪೂರ್ಣ ಅವಧಿಯವರೆಗೂ ಪ್ರತಿ ಮಾಸವೂ ಕೂಡ ಹಣ ಬಿಡುಗಡೆ ಆಗುತ್ತಲೇ ಇರುತ್ತದೆ. ಆದ್ದರಿಂದ ನೀವು ಭವಿಷ್ಯದ ಕುರಿತಾಗಿ ಆತಂಕ ಪಡಬೇಕಾಗಿಲ್ಲ. ಕೆಲವರು ಹಣ ತಡವಾಗಿ ಬರುತ್ತದೆ ಯಾಕೆ ಎಂದು ಪ್ರಶ್ನಿಸುತ್ತಾರೆ. ಇದಕ್ಕೆ ಕಾರಣ ಕರ್ನಾಟಕದಾದ್ಯಂತ ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಮಹಿಳೆಯರು ಈ ಯೋಜನೆಯಡಿ ನೋಂದಾಯಿಸಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಗೆ ಒಂದೇ ದಿನದಲ್ಲಿ ಹಣ ತಲುಪುವುದು ಅಸಾಧ್ಯ. ಹೀಗಾಗಿ ಹಣ ಕಂತು ಕಂತಾಗಿ, ಹಣ ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುತ್ತದೆ. ಹಬ್ಬದ ಸಮಯದಲ್ಲಿ ಖರ್ಚು ಹೆಚ್ಚಾಗುತ್ತದೆ ಎಂಬುದರಿಂದ ಮಹಿಳೆಯರು ಹಣದ ನಿರೀಕ್ಷೆಯಲ್ಲಿದ್ದರು. ಆದರೆ ಸರ್ಕಾರ ಸ್ಪಷ್ಟವಾಗಿ ಹೇಳಿರುವುದು, ಯೋಜನೆ ಹಬ್ಬಕ್ಕೆ ಸಂಬಂಧಪಟ್ಟದ್ದಲ್ಲ, ಇದು ತಿಂಗಳ ಆಧಾರದ ಮೇಲೆ ನಡೆಯುವುದು ಎಂದು. ಹೀಗಾಗಿ ನೀವು ಈ ಯೋಜನೆಯನ್ನ ಮಾಸಿಕ ನೆರವಿನಂತೆಯೇ ಪರಿಗಣಿಸಬೇಕು. ಇನ್ನು ಕೆಲವರು ನನಗೆ ಯಾಕೆ ಹಣ ತಡವಾಗಿದೆ ಎಂದು ಕೇಳುತ್ತಾರೆ. ಸ್ನೇಹಿತರೆ, ನೀವು ನಿಮ್ಮ ದಾಖಲೆಗಳನ್ನು ಒಮ್ಮೆ ಚೆಕ್ ಮಾಡಿ. ಕೆಲವೊಮ್ಮೆ ಆಧಾರ್ ಬ್ಯಾಂಕ್ಗೆ ಲಿಂಕ್ ಆಗದೇ ಇರಬಹುದು, ಕೆಲವೊಮ್ಮೆ I F S C code ತಪ್ಪಾಗಿರಬಹುದು. ಇವುಗಳ ಕಾರಣಕ್ಕೂ ಕೂಡ ತೊಂದರೆ ಆಗಬಹುದು. ಸರ್ಕಾರವು ಈ ಸಮಸ್ಯೆಗಳನ್ನು ಪರಿಹರಿಸಲು ವಿಶೇಷವಾಗಿ ಸಹಾಯವಾಣಿ ಹೆಲ್ಪ್ಲೈನ್ ಅನ್ನ ತೆರೆದಿದೆ. ನೀವು ಸಮಸ್ಯೆ ಎದುರಿಸುತ್ತಿದ್ದರೆ ಅಲ್ಲಿ ಸಂಪರ್ಕಿಸಿ ದೂರು ನೀಡಬಹುದು. ದೂರು ದಾಖಲಿಸಿದ ನಂತರ ಸಾಮಾನ್ಯವಾಗಿ ಹದಿನೈದು ದಿನದೊಳಗೆ ಸಮಸ್ಯೆಯನ್ನ ಸರಿಪಡಿಸಲಾಗುತ್ತದೆ. ಇನ್ನೊಂದು ಮುಖ್ಯ ವಿಚಾರ, ಈ ಬಾರಿ ಹಣ ಬಿಡುಗಡೆಯಾದ ನಂತರ ಮುಂದಿನ ಇಪ್ಪತ್ತ್ಮೂರನೇ ಕಂತು ಸೆಪ್ಟೆಂಬರ್ ಕೊನೆ ಅಥವಾ ಅಕ್ಟೋಬರ್ ಪ್ರಾರಂಭದಲ್ಲಿ ಬಿಡುಗಡೆಯಾಗುತ್ತದೆ. ಹೀಗಾಗಿ ನಿಮ್ಮ ಮುಂದಿನ ಹಣದ ನಿರೀಕ್ಷೆಯನ್ನು ಆ ಸಮಯದಲ್ಲಿ ಇಟ್ಟುಕೊಳ್ಳಿ. Gruhalakshmi Yojana ಯ ಮೂಲಕ ಸರ್ಕಾರವು ಮಹಿಳೆಯರ ಜೀವನ ಮಟ್ಟವನ್ನ ಎತ್ತುವ ಪ್ರಯತ್ನ ಮಾಡುತ್ತಿದೆ. ಈ ಹಣವನ್ನ ಕೇವಲ ಖರ್ಚಿಗೆ ಮಾತ್ರ ಬಳಸದೆ ಉಳಿತಾಯಕ್ಕೂ ಬಳಸಲು ಹಲವಾರು ತಜ್ಞರು ಸಲಹೆ ನೀಡಿದ್ದಾರೆ. ಎರಡು ಸಾವಿರ ರೂಪಾಯಿ ಸಣ್ಣ ಮೊತ್ತವಾಗಿದ್ದರೂ ಕೂಡ ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದು ಬಹಳ ಉಪಯುಕ್ತವಾಗಬಹುದು. ಕೊನೆಗೆ ಮತ್ತೊಮ್ಮೆ ಹೇಳಬೇಕೆಂದರೆ, ಗೌರಿ ಗಣೇಶ ಹಬ್ಬಕ್ಕೆ ಹಣ ಬಿಡುಗಡೆಯಾಗಿಲ್ಲ. ಆದರೆ ಸರ್ಕಾರ ಈಗಾಗಲೇ ಇಪ್ಪತ್ತೆರಡನೇ ಕಂತು ಬಿಡುಗಡೆ ಮಾಡಿದೆ. ಈಗ ನಿಮ್ಮ ಖಾತೆಗೆ ಇಂದು ಅಥವಾ ನಾಳೆ ಅಥವಾ ಮತ್ತಷ್ಟು ಹೆಚ್ಚು ಎಂದರೆ ಎರಡು ಮೂರು ದಿನಗಳಲ್ಲಿ ಖಂಡಿತವಾಗಿಯೂ ತಲುಪುತ್ತದೆ. ಹೀಗಾಗಿ ನೀವು ತಾಳ್ಮೆಯಿಂದ ಇರಿ, ಸುಳ್ಳು ಸುದ್ದಿಗಳನ್ನು ನಂಬಬೇಡಿ. ಸರ್ಕಾರ ತನ್ನ ಮಾತಿಗೆ ಬದ್ಧವಾಗಿದೆ. ಸ್ನೇಹಿತರೆ, ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಗಳನ್ನು ಪಡೆಯಲು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.